siddaramaiah ಅವರ ಸರ್ಕಾರ ಹೇಗಿದೆ? ಈ ಸರ್ಕಾರ ಬರುವಾಗ ರಾಜ್ಯದ ಜನರಿಗಿದ್ದಂತಹ ನಿರೀಕ್ಷೆಗಳು ಏನು? ಈ ಸರ್ಕಾರ ಬಂದು ಮಾಡಿದ್ದೇನು? ಈ ಸರ್ಕಾರದ ಈವರೆಗಿನ ಸಾಧನೆಗಳೇನೇನು? ಹಾಗೆ ಈ ಸರ್ಕಾರದ ದೊಡ್ಡ ವೈಫಲ್ಯಗಳೇನೇನು? ಸಿಕ್ಕಂತಹ ಸುವರ್ಣ ಅವಕಾಶವನ್ನ siddaramaiah ಹಾಗೆ congress ಹೇಗ್ ಬಳಸ್ಕೊಂಡ್ರು? ಹೇಗೆಲ್ಲ ಅದನ್ನ ಹಾಳು ಮಾಡ್ಕೊಂಡ್ರು? ಆರಂಭಿಕ ಎರಡು ವರ್ಷದ ಪ್ರಮುಖ ಅವಧಿ ಮುಗಿದಿರುವಾಗ ಸಿಎಂ siddaramaiah ಅವ್ರು ಹೇಗಿದ್ದಾರೆ? ಅವ್ರ ಸರ್ಕಾರದ ಸ್ಥಿತಿ ಹೇಗಿದೆ? siddaramaiah ಅವ್ರ ಸರ್ಕಾರದ ಬಗ್ಗೆ ಚರ್ಚೆ ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಎರಡು ವರ್ಷ ಪೂರ್ಣಗೊಳಿಸಿರುವಂತಹ ಈ ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ, ಅದರ ರಾಜಕೀಯದ ಬಗ್ಗೆ, ಹಾಗೆ ಅದರ ಸಾಧನೆ ವೈಫಲ್ಯಗಳ ಬಗ್ಗೆ, ಹಾಗೆ ಈಗ ಸರ್ಕಾರ ಹೇಗಿದೆ ಅನ್ನೋದ್ರ ಬಗ್ಗೆನೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಇದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಭಾನುವಾರ ಒಂದು ಮಾತನ್ನ ಹೇಳ್ತಾರೆ. ಸರ್ಕಾರದ ಈ ಅವಧಿ ಮುಗಿಯೋವರೆಗೂ ಕೂಡ siddaramaiah ಅವರೇ ಸಿಎಂ ಆಗಿರ್ತಾರೆ ಅಂತ ಅವ್ರು ಹೇಳಿದ್ರು. ಈ ಬಾರಿ ದಸರಾವನ್ನ siddaramaiah ಅವರು ಉದ್ಘಾಟನೆ ಮಾಡೋದಿಲ್ಲ ಅನ್ನುವಂಥ ಬಿಜೆಪಿ ನಾಯಕ ಆರ್ ಅಶೋಕ್ ಅವರ ಹೇಳಿಕೆಗೆ ಈ ಮೂಲಕ ಮಹದೇವಪ್ಪ ಅವರು ತಿರುಗೇಟನ್ನ ಕೊಟ್ರು. ಆದ್ರೆ ಇದೇ ಮಾತನ್ನ ಹೆಚ್ಚು ಕಡಿಮೆ congress ಸರ್ಕಾರ ಬಂದಾಗಿನಿಂದಾನು ಹೇಳ್ಕೊಂಡು ಬರ್ತಾ ಇದೆ. ಮತ್ತೆ ಅಂಥ ಪರಿಸ್ಥಿತಿ congress ಗೆ ಯಾಕೆ ಎದುರಾಗಿದೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತಿಲ್ಲಿ. ವಿಪಕ್ಷಗಳ ಬಾಯಿಗೆ congress ಮತ್ತೆ ಮತ್ತೆ ಬೀಳ್ತಾ ಇರೋದೇ ಅದರಲ್ಲಿ ಬಣ ರಾಜಕೀಯ ಇದೆ ಅನ್ನುವಂಥ ಆರೋಪಗಳ ಹಿನ್ನೆಲೆಯಲ್ಲಿ. ಇನ್ನು ಬಹಳ ಸಲ ಅದರ ನಾಯಕರು ಕೂಡ ಈ ಆರೋಪಗಳೇ ನಿಜ ಅನ್ನೋ ಹಾಗೆ ಬಹಿರಂಗವಾಗಿ ತೋರಿಸ್ಕೊಳ್ಳೋ ರೀತಿಯಲ್ಲೂ ಕೂಡ ನಡೆದುಕೊಂಡಿದ್ದಾರೆ. congress ಗೆದ್ದು ಸರ್ಕಾರ ರಚಿಸುವಂತ ಹಂತದಲ್ಲಿನೇ ದೊಡ್ಡ ಪ್ರಹಸನ ನಡೆದೋಯ್ತು. siddaramaiah ಮತ್ತೆ ಡಿ ಕೆ ಶಿವಕುಮಾರ್ ನಡುವೆ ಸಿಎಂ ಹುದ್ದೆಗಾಗಿ ಗುದ್ದಾಟ ವಿಚಾರವೂ ಕೂಡ ಬಯಲಿಗೆ ಬಂತು. ಕಡೆಗೆ congress ಹೈಕಮಾಂಡ್ siddaramaiah ಅವರನ್ನ ಆ ಒಂದು ಹುದ್ದೆಯಲ್ಲಿ ಕೂರಿಸ್ತು. ಆಗ ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆ ಹೇಳಲಾಯ್ತು. ಎರಡೂವರೆ ವರ್ಷಗಳ ಬಳಿಕ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು ಅನ್ನುವಂಥ ಒಪ್ಪಂದ ನಡೆದಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದ್ವು. ಈವರೆಗೂ ಯಾರೂ ಕೂಡ ಅದನ್ನ ಅಧಿಕೃತವಾಗಿ ಹೇಳಿಲ್ಲ. ನವೆಂಬರ್ಗೆ ಈ ಸರ್ಕಾರ ಬಂದು ಎರಡೂವರೆ ವರ್ಷಗಳಾಗತ್ವೆ. ಇನ್ನು ಈ ನಡುವೆ ಸಚಿವ ಕೆ ಎನ್ ರಾಜಣ್ಣ ಸೆಪ್ಟೆಂಬರ್ ನಂತರ ರಾಜ್ಯದಲ್ಲಿ ರಾಜಕೀಯ ಕ್ರಾಂತಿನೇ ನಡೆಯಲಿದೆ ಅಂತ ಹೇಳಿದ್ದಾರೆ. ಮತ್ತೊಂದ್ ಕಡೆಗೆ ಸಂಪುಟ ಪುನಾರಚನೆ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ, ಹಾಗೆ ಆಗೋದಿಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಪಕ್ಷದೊಳಗಿನ ಅಸಮಾಧಾನದ ಹಿನ್ನೆಲೆಯಲ್ಲಿ ಇವತ್ತಿನಿಂದ ರಾಜ್ಯ congress ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಶಾಸಕರೊಂದಿಗೆ ಪ್ರತ್ಯೇಕ ಸಭೆಯನ್ನ ನಡೆಸುವಂತಹ ವಿಚಾರ ಕೂಡ ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಇದೆಲ್ಲಾನು ಪಕ್ಷದ ವಿಚಾರ ಆದ್ರೂ ಕೂಡ congress ಸರ್ಕಾರದೊಳಗೆ ಏನಾಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದೆ. siddaramaiah ಸಂಪುಟದ ಹಲವು ಮಂತ್ರಿಗಳ ವಿರುದ್ಧ ಈಗಾಗಲೇ ಆರೋಪಗಳಿರುವಾಗ ಮೊನ್ನೆ ಶಾಸಕ ಬಿ ಆರ್ ಪಾಟೀಲ್ ಅವರು ತಮ್ಮದೇ ಸರ್ಕಾರದ ವಿರುದ್ಧ ಗುಡುಗಿದ್ರು. ವಸತಿ ಇಲಾಖೆಯೊಳಗೆ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಆರೋಪ ಮಾಡಿದ್ರು. ಅವರ ಆರೋಪದ ಆಡಿಯೋ ಬಹಿರಂಗ ಆಗ್ತಾ ಇದ್ದಾಗೇನೆ ರಾಜ್ಯ ರಾಜಕೀಯದಲ್ಲಿ ತಳಮಳ ಸೃಷ್ಟಿಯಾಯಿತು. ನಾನ್ ಬಾಯ್ ತೆರೆದ್ರೆ ಸರ್ಕಾರ ಅಲ್ಲಾಡುತ್ತೆ ಅಂತ ಪಾಟೀಲ್ ಹೇಳಿದ್ರು. ವಸತಿ ಖಾತೆ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಆಪ್ತ ಕಾರ್ಯದರ್ಶಿ ಬಳಿನೇ ಮಾತಾಡಿದಂಥ ಪಾಟೀಲ್, ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅಲ್ಲಿ ಹಣ ಕೊಟ್ಟವರಿಗೆ ಮಾತ್ರನೇ ಮನೆಯನ್ನ ನೀಡಲಾಗ್ತಾ ಇದೆ ಅಂತ ಆರೋಪ ಮಾಡಿದ್ರು.
ಈ ಹಿಂದೆಯೂ ಕೂಡ ಕೆಲವು ಸಚಿವರ ವಿರುದ್ಧ ಆರೋಪಗಳು ಕೇಳಿಬಂದಿದ್ವು. ಬೃಹತ್ ಕೈಗಾರಿಕೆ ಸಚಿವ ಎಂ ಬಿ ಪಾಟೀಲ್ ವಿರುದ್ಧ ಕೆಐಎಡಿಬಿ ಭೂಮಿಯ ಅಕ್ರಮ ಮಂಜೂರಾತಿ ಆರೋಪವನ್ನ ಮಾಡಲಾಗಿತ್ತು. ಕೈಗಾರಿಕಾ ಪ್ರದೇಶಗಳ ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ನಡೆದಿರುವಂತಹ ಆರೋಪ ಇತ್ತು. ಅದೇ ಕೆಐಎಡಿಬಿ ನಿವೇಶನ ಹಂಚಿಕೆ ವಿವಾದ ಮತ್ತೊಬ್ಬ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೂ ಕೂಡ ಸುತ್ತಕೊಂಡಿತ್ತು. ಅವರು ಪ್ರಭಾವವನ್ನ ಬೀರಿ ಸಿಎ ಸೈಟ್ ಅನ್ನ ಪಡೆದುಕೊಂಡಿರುವಂತಹ ಆರೋಪ ಮಾಡಲಾಗಿತ್ತು. ಹಾಗೆ ಖರ್ಗೆ ಕುಟುಂಬದ ಟ್ರಸ್ಟ್ಗೆ ಕೆಐಎಡಿಬಿ ಸೈಟ್ ಹಂಚಿಕೆ ಆಗಿದೆ ಅಂತ ಆರೋಪ ಮಾಡಲಾಗಿತ್ತು. ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ವಿರುದ್ಧ ಕೂಡ ಭ್ರಷ್ಟಾಚಾರ ಆರೋಪ ಬಂದಿತ್ತು. ಇಂಧನ ಸಚಿವ ಕೆ ಜೆ ಜಾರ್ಜ್ ವಿರುದ್ಧ ಕೂಡ ಸ್ಮಾರ್ಟ್ ಮೀಟರ್ ಹಗರಣದ ಆರೋಪವನ್ನ ಮಾಡಲಾಗಿತ್ತು. ಹಾಗೇನೆ ಮೂಡ ಹಗರಣದಲ್ಲಿ ನಗರ ಅಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಅವರ ಹೆಸರು ಕೂಡ ಕೇಳಿಬಂದಿತ್ತು. ಇನ್ನು ಈ ಆರೋಪಗಳ ಸತ್ಯಾಸತ್ಯತೆ ಏನೇ ಇದ್ರೂ ಭ್ರಷ್ಟಾಚಾರದ ಪ್ರಶ್ನೆ congress ಸರ್ಕಾರವನ್ನ ಯಾಕೆ ಮತ್ತೆ ಮತ್ತೆ ಸುತ್ತಕೊಳ್ತಾ ಇದೆ ಅನ್ನುವಂಥ ಪ್ರಶ್ನೆ ಕಾಡುತ್ತೆ. ಬಿಜೆಪಿ ವಿರುದ್ಧ ವ್ಯಾಪಕ ಭ್ರಷ್ಟಾಚಾರದ ಆರೋಪ ಇತ್ತು ಮತ್ ಅದರಿಂದಾಗಿನೇ ಜನರು ಬಿಜೆಪಿಯನ್ನ ತಿರಸ್ಕರಿಸಿ congress ಅನ್ನ ಅಧಿಕಾರಕ್ಕೆ ತಂದಿದ್ರು. congress ಕೂಡ ಈಗ ಅದೇ ಸುಳಿಗೆ ಯಾಕೆ ಸಿಲ್ಕೊಳ್ತಾ ಇದೆ? ವಿಪಕ್ಷಗಳ ಆರೋಪ ಮಾಡೋದು ಬೇರೆ, ಆದ್ರೆ ಪಕ್ಷದೊಳಗಿನವರೇ ಸರ್ಕಾರದ ವಿರುದ್ಧ ಸಿಡಿದು ನಿಲ್ಲುವಂತ ಸ್ಥಿತಿ ಯಾಕಿದೆ? ಒಳಗೇನ್ ನಡೀತಾ ಇದೆ? ಪಕ್ಷದ ಎಲ್ರಿಗೂ ಅಧಿಕಾರ ಬೇಕು, ಎಲ್ರಿಗೂ ಅಧಿಕಾರದಿಂದ ಸಿಗುವಂತ ಲಾಭಗಳನ್ನ ಬಾಚ್ಕೊಳ್ಳುವಂತ ತುರ್ತಿದೆ ಅನ್ನೋ ಹಾಗೆ ಈ ಸರ್ಕಾರದಲ್ಲಿ ಕಾಣ್ತಾ ಇರೋದು ಯಾಕೆ? ಯಾರು ಏನೇ ಹೇಳಿದ್ರು ಕೂಡ siddaramaiah ಅವರ ಸರ್ಕಾರ ತನ್ನ ಗ್ಯಾರಂಟಿಗಳ ವಿಷಯದಲ್ಲಿ ನುಡಿದಂತೆ ನಡ್ಕೊಂಡಂತಹ ಸರ್ಕಾರ ಅನ್ನೋದಂತೂ ನಿಜ. ಇಲ್ಲಿ congress ಗ್ಯಾರಂಟಿಗಳು ಈಡೇರದ ಹಾಗೆ ಬಿಜೆಪಿ ಎಷ್ಟೇ ಕಲ್ಲು ಹಾಕೋದಿಕ್ ಪ್ರಯತ್ನ ಪಟ್ಟರು ಕೂಡ siddaramaiah ಅವರ ಸರ್ಕಾರ ಮಾತನ್ನ ತಪ್ಪಲಿಲ್ಲ. ಅಧಿಕಾರಕ್ಕೆ ಬಂದ ಕೂಡ್ಲೇನೆ ತಾನು ಹೇಳ್ದ ಹಾಗೆ ಎಲ್ಲಾ ಗ್ಯಾರಂಟಿಗಳನ್ನ ಪೂರೈಸ್ತು, ಮತ್ತೆ ಅವನ್ನ ನಡ್ಸ್ಕೊಂಡು ಕೂಡ ಬರ್ತಾ ಇದೆ. ಈಗ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನುವಂಥ ಧ್ಯೇಯದ ಬಗ್ಗೆ ಹೇಳಿದಂತಹ siddaramaiah ಅವರು ಅದಕ್ಕಾಗಿ ಖಂಡಿತವಾಗಿಯೂ ಗಮನ ವಹಿಸಿದ್ರು. ಅಧಿಕಾರಕ್ಕೆ ಬಂದು ಎರಡು ವರ್ಷಗಳಲ್ಲಿ ತಮ್ಮ ಐದು ಗ್ಯಾರಂಟಿಗಳ ಯಶಸ್ವಿ ಅನುಷ್ಠಾನ ಮಾಡಿದ್ರು ಅನ್ನೋದು ಏನ್ ಸಣ್ಣ ಸಾಧನೆ ಅಲ್ಲ ಇದು. ನೀತಿ ಆಯೋಗದ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಭಾರತ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು karnataka ವು ಬಡತನ ನಿರ್ಮೂಲನೆಯಲ್ಲಿ ತನ್ನ ಕಾರ್ಯಕ್ಷಮತೆಯನ್ನ ಗಮನಾರ್ಹವಾಗಿ ಸುಧಾರಿಸಿದೆ ಅಂತ ತೋರ್ಸತ್ತೆ. ಎಲ್ಲಾ ರೂಪಗಳಲ್ಲಿ ಎಲ್ಲೆಡೆಯೂ ಬಡತನವನ್ನ ಕೊನೆಗೊಳಿಸುವ ವಿಭಾಗದಲ್ಲಿ ನಿರ್ವಹಣೆದಾರದಿಂದ ಮುಂಚೂಣಿಯಲ್ಲಿರುವವರು ವರ್ಗಕ್ಕೆ karnataka ಏರಿದೆ. ಇದು ಸರ್ಕಾರಕ್ಕೆ ಒಂದು ದೊಡ್ಡ ಸಾಧನೆ. ಆದ್ರೆ ಗ್ಯಾರಂಟಿ ಒಂದನ್ನೇ ನೆಚ್ಕೊಂಡು ಕೂರೋದಿಕ್ ಸಾಧ್ಯನಾ? ಅದು ಒಂದೇ ಸರ್ಕಾರದ ಹೆಗ್ಗಳಿಕೆ ಅಂತ ಅಂದ್ಕೊಂಡಿರೋದಕ್ಕಾಗತ್ತಾ? ಈ ಸರ್ಕಾರ ಆ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡಬೇಕಾಗಿದೆ. ಈ ಸರ್ಕಾರದಲ್ಲಿ ಇಲಾಖಾವಾರು ಅಭಿವೃದ್ಧಿ ಯೋಜನೆಗಳನ್ನ ಕೂಡ ಕಡೆಗಣಿಸದೆ ಕೈಗೊಳ್ಳೋದ್ರ ಜೊತೆಗೆ ರಾಜ್ಯದ ಆರ್ಥಿಕ ಶಿಸ್ತನ್ನು ಕೂಡ ಕಾಪಾಡ್ಕೊಂಡು ಬರ್ಲಾಗ್ತಾ ಇದೆ. ಗ್ಯಾರಂಟಿಗಳನ್ನ ಜಾರಿ ಮಾಡ್ಕೊಂಡೇ ಇದನ್ನ ಸಾಧಿಸಿರೋದು ಸಣ್ಣ ಮಾತಂತೂ ಅಲ್ವೇ ಅಲ್ಲ. ಇನ್ನು ಕೈಗಾರಿಕಾ ಕ್ಷೇತ್ರದಲ್ಲಿ ಭಾರಿ ಬಂಡವಾಳ ಹೂಡಿಕೆ ಸಾಧ್ಯ ಆಗುವಂತೆ ಮಾಡಿದೆ. ಬೆಂಗಳೂರು ಆಡಳಿತ ಸುಧಾರಣೆಗಾಗಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನ ಜಾರಿ ಮಾಡಲಾಗಿದೆ. ತಮ್ಮ ದಾಖಲೆಯ ಹದಿನಾರನೇ ಬಜೆಟ್ ಅನ್ನ ಮಂಡಿಸುವಾಗ siddaramaiah ಅವರು ಬಜೆಟ್ ಅನ್ನೋದು ಬರೀ ಹಾಳೆಗಳ ಮೇಲಿನ ಲೆಕ್ಕ ಅಲ್ಲ, karnataka ರಾಜ್ಯದ ಏಳು ಕೋಟಿ ಕನ್ನಡಿಗರ ಭವಿಷ್ಯವನ್ನ ರೂಪಿಸುವಂತಹ ಕೈಪಿಡಿ ಅನ್ನೋದು ನನ್ನ ನಂಬಿಕೆ ಅಂತ ಹೇಳಿದ್ರು. siddaramaiah ಅವರು ಆರ್ಥಿಕ ಲೆಕ್ಕ ಹಾಕುವಾಗ ಎಷ್ಟು ಗಂಭೀರವಾಗಿರಬಲ್ಲರು ಅನ್ನೋದಕ್ಕೆ ಇದೇ ಸಾಕ್ಷಿ. ಆದ್ರೆ ಎಲ್ಲವೂ ಅವ್ರು ಅಂದ್ಕೊಂಡ ಹಾಗೇನೆ ಸರ್ಕಾರದೊಳಗೆ ಆಗ್ತಾ ಇದೆಯಾ? ಪಕ್ಷದೊಳಗೆ ಅವ್ರ ಸ್ಥಾನ ಈಗ ದುರ್ಬಲ ಆಗ್ತಾ ಇದೆಯಾ? ಇಂಥ ಅನುಮಾನಗಳು ಆಗೀಗ ನಮ್ಮನ್ನು ಕಾಡತ್ವೆ. ಈಗ ಸರ್ಕಾರ ಎರಡೂವರೆ ವರ್ಷಗಳನ್ನ ಪೂರೈಸುವಂತ ಸಮಯ ಹತ್ತಿರ ಆಗ್ತಾ ಇದ್ದಾಗೇನೆ ನಿಜವಾಗಿನೂ ಅಸ್ಥಿರತೆ ಸರ್ಕಾರದೊಳಗೆ ತಲೆದೂರಿದೆಯಾ, ಅಥವಾ ಎಲ್ಲಾನು ವಿರೋಧಿಗಳು ಹಬ್ಬಿಸ್ತಾ ಇರುವಂತ ಗುಲ್ ಮಾತ್ರನ? ಬಿಜೆಪಿ ಸರ್ಕಾರವನ್ನ ಮನೆ ಕಳಿಸಿ congress ಅನ್ನ ಬಹುಮತದಿಂದ ಗೆಲ್ಲಿಸುವಾಗ ಜನರ ನಿರೀಕ್ಷೆಗಳು ಸಣ್ಣವೇನಾಗಿರ್ಲಿಲ್ಲ. ಹಾಗಂತ ಜನರ ನಿರೀಕ್ಷೆಗಳನ್ನ siddaramaiah ಅವರ ಸರ್ಕಾರ ಪೂರ್ತಿಯಾಗಿ ಹುಸಿ ಮಾಡಿದೆ ಅಂತಾನೂ ನಾವು ಹೇಳ್ತಿಲ್ಲ. ಆದ್ರೆ ಯಾವ ಭ್ರಷ್ಟಾಚಾರವನ್ನ ವಿರೋಧಿಸಿ congress ಅಧಿಕಾರಕ್ಕೆ ಬಂತೋ ಅದೇ ಭ್ರಷ್ಟಾಚಾರದ ಕಳಂಕವನ್ನ ಈಗ ಅದು ಕೂಡ ಮೆತ್ಕೊಳ್ತಾ ಇದೆಯಾ? ಯಾಕೆ ಪ್ರತಿದಿನಾನು ಅಧಿಕಾರ ಬದಲಾವಣೆಯ ಮಾತು ಹಾಗೆ ಬಣ ರಾಜಕಾರಣದ ಮಾತು ಕೇಳಿ ಬರ್ತಾ ಇವೆ? ಯಾಕೆ ಎರಡು ಬಣಗಳು ಬೀದಿಯಲ್ಲಿ ಪರಸ್ಪರ ಕಚ್ಚಾಡ್ತಾ ಇವೆ? ಇದು ಉದ್ದೇಶಪೂರ್ವಕ ಕಚ್ಚಾಟನ? congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು siddaramaiah ಮತ್ತೆ ಡಿ ಕೆ ಶಿವಕುಮಾರ್ ಇಬ್ಬರನ್ನ ಅಕ್ಕಪಕ್ಕ ಕೂರಿಸ್ಕೊಂಡು ಸುದ್ದಿಗೋಷ್ಠಿಯಲ್ಲಿ ಒಗ್ಗಟ್ಟಿನ ಪಾಠ ಮಾಡ್ಬೇಕಾದಂತಹ ಸ್ಥಿತಿ ಯಾಕೆ ಬಂತು? ಇವೆಲ್ಲ ಪ್ರಶ್ನೆಗಳು ಹೇಳ್ತವೆ. ಇನ್ನು siddaramaiah ಅವರ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಸ್ಥಿತಿ ಏನಾದ್ರೂ ಬದಲಾಗಿದೆಯಾ ಅಂತ ಕೇಳ್ಕೊಂಡ್ರು ಸಮಾಧಾನಕರ ಉತ್ತರ ಇಲ್ಲವಾಗಿದೆ. ಇವತ್ತೇ ಬಂದಿರುವಂತಹ ವರದಿಯ ಪ್ರಕಾರ ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಸರ್ಕಾರ ಬಿಡುಗಡೆ ಮಾಡಿದಂತಹ ಸುಮಾರು ಇನ್ನೂರು ಕೋಟಿ ರೂಪಾಯಿಗಳನ್ನ ಅವಕಾಶ ಇದ್ರೂ ಕೂಡ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅದನ್ನ ಖರ್ಚೆ ಮಾಡಿಲ್ಲ. ಅನುದಾನವನ್ನು ಖರ್ಚು ಮಾಡೋದಿಕ್ಕೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯವು ಯಾವುದೇ ಕ್ರಮವನ್ನ ವಹಿಸಿಲ್ಲ ಅಂತ ಇಲಾಖೆಯ ಸರ್ಕಾರದ ಕಾರ್ಯದರ್ಶಿ ನಿರ್ದೇಶಕರಿಗೆ ಪತ್ರ ಬರೆದಿದ್ದಾರೆ. ಯಾಕೆ ಹೀಗಾಗ್ತಾ ಇದೆ ಈ ಸರ್ಕಾರದಲ್ಲಿ? ಜಾತಿ ಗಣತಿ ವಿಚಾರದಲ್ಲಿ ಪಕ್ಷದೊಳಗೇನೆ ಭಿನ್ನ ಮತಗಳು ಬಂದ್ವು, ಕಡೆಗೆ ಮರು ಸರ್ವೆ ನಡೆಸುವಂತ ವಿಚಾರ ಚರ್ಚೆ ಆಯ್ತು. ಇವೆಲ್ಲಾನು ಏನನ್ನ ಸೂಚಿಸತ್ವೆ? ಅಧಿಕಾರಕ್ಕೆ ಬಂದ ಮೇಲೆ ಮಾಡ್ಲೇಬೇಕಾದಂತ ಕೆಲಸಗಳ ಬಗ್ಗೆ ಗಮನ ಕೊಡೋದಕ್ಕಿಂತಾನು ಅಧಿಕಾರ ಉಳಿಸ್ಕೊಳ್ಳುವ ಮತ್ತೆ ಕಸರತ್ತು ಮತ್ತೆ ಅಧಿಕಾರವನ್ನ ಕಸಿದುಕೊಳ್ಳುವಂತ ಕಸರತ್ತು ಪಕ್ಷದೊಳಗಿನ ಬಣಗಳ ನಡುವೆನೆ ನಡೆದಿದೆ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ದಿನಾ ಬೆಳಗಾದ್ರೆ ಜನರನ್ನ ಕಾಡೋ ಹಾಗಾಗಿದೆ. ಇದು ಪಕ್ಷದ ಆಂತರಿಕ ವಿಚಾರ ಆಗಿರೋದಕ್ಕಿಂತ ಹೆಚ್ಚಾಗಿ ಒಂದು ಜವಾಬ್ದಾರಿಯುತ ಸರ್ಕಾರ ಇದರಲ್ಲಿ ಸಿಲುಕೊಳ್ತಾ ಇರೋದು ಕಳವಳವನ್ನು ಹುಟ್ಟಿಸುವಂತ ಸಂಗತಿಯಾಗಿದೆ. ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ congress ಪಕ್ಷ karnataka ದಲ್ಲಿ ಭರ್ಜರಿ ಜಯ ಗಳಿಸಿದಾಗ ಹೊಸದಾಗಿ ರಚನೆಯಾದ siddaramaiah ಸರ್ಕಾರವು ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಚಾರ ಮಾಡಿದಂಥ ರಾಷ್ಟ್ರೀಯ ಶಿಕ್ಷಣ ನೀತಿ ಅಂದ್ರೆ ಎನ್ ಇ ಪಿಯನ್ನ ರಾಜ್ಯದಲ್ಲಿ ಹೊಸ ನೀತಿಯೊಂದಿಗೆ ಬದಲಾಯಿಸುವುದಾಗಿ ಘೋಷಣೆ ಮಾಡಿತು. ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ siddaramaiah ಅವರು ಹಿಂದಿನ ಸರ್ಕಾರದ ತಪ್ಪುಗಳನ್ನ ಸರಿಪಡಿಸೋದಿಕ್ಕೆ ರಾಜ್ಯ ಶಿಕ್ಷಣ ನೀತಿ ಅಂದ್ರೆ ಎಸ್ ಸಿ ಪಿಯ ಕರಡನ್ನ ಸಿದ್ಧಪಡಿಸೋದಿಕ್ಕೆ ಆದ್ಯತೆಯನ್ನ ನೀಡಿದ್ರು. ಇದರಲ್ಲಿ ಶಾಲಾ ಪಠ್ಯಪುಸ್ತಕಗಳಿಗೆ ಮಾಡಿದಂತಹ ಬದಲಾವಣೆಗಳು ಕೂಡ ಸೇರಿದ್ವು. ಈ ವರ್ಷ ಸ್ವಲ್ಪ ತಡವಾಗಿದೆ, ಆದ್ರೆ ಮುಂದಿನ ವರ್ಷ ಅಂದ್ರೆ ಶೈಕ್ಷಣಿಕ ವರ್ಷದಿಂದ ನಾವು ಎನ್ ಇ ಪಿಯನ್ನ ಬದಲಾಯಿಸ್ತೀವಿ, ಹಾಗೆ ಸಂವಿಧಾನದ ಪ್ರಕಾರ ಶಿಕ್ಷಣವನ್ನ ನೀಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ siddaramaiah ಅವರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಹೇಳಿದ್ರು. ಈ ಘೋಷಣೆಯನ್ನ ಅವ್ರ ಬೆಂಬಲಿಗರು ಸುಧಾರಣೆ ನೇತೃತ್ವದ ಆಡಳಿತದ ಭರವಸೆಯ ಸಕಾರಾತ್ಮಕ ಆರಂಭ ಅಂತ ಪರಿಗಣಿಸಿದ್ರು. ಇದು ಮೂಲ ಸೌಕರ್ಯಗಳ ಬೆಳವಣಿಗೆ, ಸಾಮಾಜಿಕ ನ್ಯಾಯ ಮತ್ತೆ ಎಲ್ರಿಗೂ ಒಟ್ಟಾರೆ ಸುಧಾರಿತ ಜೀವನ ಮಟ್ಟವನ್ನ ನೀಡುವಂತಹ ಭರವಸೆಯನ್ನ ನೀಡಿತು. ತಮ್ಮ ಐದು ಗ್ಯಾರಂಟಿ ಯೋಜನೆಗಳ ಮೇಲೆ ಪ್ರಾಥಮಿಕ ಗಮನವನ್ನ ಕೇಂದ್ರೀಕರಿಸಿದ್ರು ಕೂಡ siddaramaiah ಅವರು ಹದಿನೈದು ಸದಸ್ಯರ ಆಯೋಗವನ್ನ ಸ್ಥಾಪಿಸುವ ಮೂಲಕ ಎಸ್ ಸಿ ಪಿಯನ್ನ ಸಕ್ರಿಯವಾಗಿ ಮುನ್ನಡೆಸಿದ್ರು ಮತ್ತೆ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಎನ್ ಇ ಪಿ ನೇತೃತ್ವದ ಪಠ್ಯಕ್ರಮವನ್ನ ಸ್ಥಗಿತಗೊಳಿಸಿದ್ರು. ಆದ್ರೂ ಎಸ್ ಸಿ ಪಿ ಆಯೋಗವು ಫೆಬ್ರವರಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭಿಕ ಗಡುವನ್ನ ತಪ್ಪಿಸ್ತು ಮತ್ತೆ ಅದ್ರ ಕೆಲಸ ಇನ್ನೂ ಕೂಡ ಪ್ರಗತಿಯಲ್ಲಿದೆ. ಎಸ್ ಸಿ ಪಿ ಕಳೆದ ಎರಡು ವರ್ಷಗಳಲ್ಲಿ congress ಪಕ್ಷದ ಕಾರ್ಯಾಚರಣೆಯ ವಿಧಾನವನ್ನ ಉದಾಹರಿಸುತ್ತೆ ಅನ್ನೋದು ಶಿಕ್ಷಣ ತಜ್ಞರು, ವಿಶ್ಲೇಷಕರು ಮತ್ತೆ ನಾಗರಿಕ ಸಮಾಜದ ಸಂಘಟನೆಗಳ ಸದಸ್ಯರು ಪ್ರತಿಪಾದಿಸ್ತಾರೆ. congress ತನ್ನ ಮನೆಯನ್ನ ಸರಿಪಡಿಸ್ಕೊಳ್ಬೇಕು, ಆ ಪಕ್ಷದೊಳಗೆ ನಡೀತಾ ಇರುವಂತಹ ಅಧಿಕಾರದ ಹೋರಾಟದ ರೀತಿಯು ಹಾಸ್ಯಾಸ್ಪದವಾಗಿದೆ, ಇದು ಅಕ್ಷರಶಃ ಆಡಳಿತದ ವೆಚ್ಚದಲ್ಲಿ ನಡೀತಾ ಇದೆ ಅಂತ ವಕೀಲ ಮತ್ತೆ ನಾಗರಿಕ ಹಕ್ಕುಗಳ ಕಾರ್ಯಕರ್ತ ಕ್ಲಿಫ್ಟನ್ ಡಿ ರೊಸಾರಿಯೋ ಅವರು ದಿ ಪ್ರಿಂಟ್ಗೆ ಹೇಳಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಅವರ ಒತ್ತಾಯದ ಮೇರೆಗೆ ಗಿಗ್ ಕಾರ್ಮಿಕರ ಕಲ್ಯಾಣ ಮಸೂದೆಯನ್ನು ಮಂಡಿಸುವಂತಹ ಸರ್ಕಾರದ ನಿರ್ಧಾರವನ್ನ ಪ್ರಗತಿಪರ ಪ್ರಯತ್ನ ಅಂತ ಇಲ್ಲಿ ಶ್ಲಾಘಿಸಬಹುದು. ಆದ್ರೂ siddaramaiah ಸಂಪುಟದಲ್ಲಿ ಅದ್ರ ಬಗ್ಗೆ ಒಮ್ಮತ ಇಲ್ಲ. ರಾಜ್ಯದ I T ಇಲಾಖೆಯು ಸ್ಟಾರ್ಟ್ಅಪ್ಗಳು ಮತ್ತೆ ಇ ಕಾಮರ್ಸ್ ಕಂಪನಿಗಳ ಹಿತಾಸಕ್ತಿಗಳನ್ನ ಗಮನದಲ್ಲಿಟ್ಕೊಂಡು ಈ ರೀತಿಯ ಮಸೂದೆಯನ್ನ ಬಯಸೋದಿಲ್ಲ. ಇನ್ನು ಈ ನಡುವೆ karnataka ಕಾರ್ಮಿಕ ಇಲಾಖೆಯು ಈ ಮಸೂದೆಗಾಗಿ ಒತ್ತಾಯ ಮಾಡ್ತಾ ಇದೆ. ಮತ್ತೊಂದ್ ಕಡೆಗೆ ಬೈಕ್ ಟ್ಯಾಕ್ಸಿಗಳಿಗಾಗಿ ಕರಡು ಮಾರ್ಗಸೂಚಿಗಳನ್ನ ನಿಷೇಧ ಮಾಡುವಂತಹ ನಿರ್ಧಾರವನ್ನ ಸಂಪುಟ ಬೆಂಬಲಿಸಿದೆ. ಇನ್ನು ಖಾಸಗಿ ವಲಯದಲ್ಲಿಯೂ ಕೂಡ ಸಹಭಾಷಾ ಆಧಾರಿತ ಮೀಸಲಾತಿಯನ್ನ ಸಂಪುಟ ಒತ್ತಾಯ ಮಾಡಿದೆ ಮತ್ತೆ ಹೂಡಿಕೆಗಳನ್ನ ಆಕರ್ಷಿಸೋದಿಕ್ಕೆ ಕಾರ್ಮಿಕ ಕಾನೂನುಗಳನ್ನ ಸರ್ಕಾರ ದುರ್ಬಲಗೊಳಿಸಿದೆ. ಆದ್ರೂ ರಾಜಕೀಯ ವಿಶ್ಲೇಷಕ ಮತ್ತೆ ಪ್ರಾಧ್ಯಾಪಕರಾದ ಎ ನಾರಾಯಣ್ ಅವರು congress ಸರ್ಕಾರವು ತನ್ನ ಹಿಂದಿನ ಸರ್ಕಾರಗಳಿಗಿಂತ ಹೆಚ್ಚಿನ ಸಾಧನೆಯನ್ನ ಮಾಡಿದೆ, ಆದ್ರೆ ತನ್ನ ಯಶಸ್ಸನ್ನ ಸಾರ್ವಜನಿಕರಿಗೆ ತಿಳಿಸುವಂತಹ ಕೌಶಲ್ಯವನ್ನ ಅದು ಹೊಂದಿಲ್ಲ ಅಂತ the print ತಿಳಿಸಿದ್ದಾರೆ. ಹಿಂದೆ ಅನುದಾನಗಳನ್ನ ನೀಡಲಾಗ್ತಾ ಇತ್ತು, ಆದ್ರೆ ಅವು ಸರಿಯಾಗಿ ಬಳಕೆ ಆಗ್ತಾ ಇರ್ಲಿಲ್ಲ. ಸಮುದಾಯ ಭವನಗಳಂಥವುಗಳನ್ನ ಕಟ್ಟೋದಿಕ್ಕೆ ಅಷ್ಟನೇ ಅವು ಬಳಕೆ ಆಗ್ತಾ ಇದ್ವು. ಆದ್ರಿಂದ ದೀರ್ಘಕಾಲೀನ ಪರಿಣಾಮ ಏನು ಆಗ್ತಾ ಇರ್ಲಿಲ್ಲ. ಈಗ ಹಣದ ಕೊರತೆ ಇದೆ, ಆದ್ರೂ ಕೂಡ ಇದು ಒಳ್ಳೆಯ ರೀತಿಯ ಕೊರತೆ ಅಂತ ಎ ನಾರಾಯಣ್ ಹೇಳಿದ್ದಾರೆ. ಸರ್ಕಾರ ತನ್ನ ನಿರ್ಧಾರಗಳನ್ನ ಅರ್ಥಕೊಂಡೇ ಮಾಡ್ತಾ ಇದೆ ಅಂತ ಜನರಿಗೆ ಅನಿಸೋ ಹಾಗೆ ಮಾಡ್ಬೇಕು. ಭವಿಷ್ಯದ ಬೆಳವಣಿಗೆಗೆ ಅಡಿಪಾಯ ಹಾಕುವಂತ ಕೆಲಸ ಮಾಡ್ಬೇಕಾಗಿದೆ. ಕೇವಲ ರಾಜಕೀಯ ಕಾರಣಗಳಿಗಾಗಿ ಸರ್ಕಾರ ತನ್ನ ನಿರ್ಧಾರಗಳನ್ನ ಸಮರ್ಥಿಸಿಕೊಳ್ಬಾರ್ದು, ಅದಕ್ಕೆ ಬದಲಾಗಿ ಅವುಗಳ ಸಾಮಾಜಿಕ ಮತ್ತೆ ಆರ್ಥಿಕ ಪರಿಣಾಮಗಳ ಬಗ್ಗೆ ಮಾತನಾಡಬೇಕು ಅಂತ ನಾರಾಯಣ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಕೇಂದ್ರದಿಂದ ಬರಬೇಕಾದಂತ ಹಣವನ್ನ ಸರ್ಕಾರ ಸರಿಯಾಗಿ ಕೇಳಿ ಪಡೆದುಕೊಂಡಿದೆ. ಗ್ಯಾರಂಟಿ ಯೋಜನೆಗಳಿಗೆ ಬೇಕಾದಂತ ಹಣವನ್ನು ಕೂಡ ತಕ್ಷಣನೇ ನೀಡಿದೆ. ಸಾರ್ವಜನಿಕ ವಲಯದಲ್ಲಿ ಗುತ್ತಿಗೆ ನೌಕರರನ್ನ ನೇಮಿಸಿಕೊಳ್ಳುವಂತಹ ಪದ್ಧತಿ ಹೆಚ್ಚಾಗ್ತಾ ಇರುವಾಗ ನಾಗರಿಕ ಕಾರ್ಮಿಕರಂಥವರನ್ನ ಸರ್ಕಾರ ಖಾಯಂ ಮಾಡಿದೆ. ಆದ್ರೆ ಈ ಸರ್ಕಾರಕ್ಕೆ ದೂರದೃಷ್ಟಿ ಅನ್ನೋದಿಲ್ಲ ಅಂತ ನಾರಾಯಣ್ ಹೇಳಿದ್ದಾರೆ. ಉನ್ನತ ಶಿಕ್ಷಣ, ನಗರ ಆಡಳಿತ ಅಥವಾ ಅಭಿವೃದ್ಧಿಯ ಬಗ್ಗೆ ದೊಡ್ಡದಾದ ಕನಸುಗಳೇನು ಈ ಸರ್ಕಾರಕ್ಕೆ ಇಲ್ಲ. ಇದು ಕೇವಲ ಒಂದಷ್ಟು ಯೋಜನೆಗಳನ್ನ ಮಾಡ್ತಾ ಇದೆ ಅಂತ ಅವ್ರು ಟೀಕೆ ಮಾಡಿದ್ದಾರೆ. ಮೇ ತಿಂಗಳಲ್ಲಿ ಕರಾವಳಿ ಜಿಲ್ಲೆಯಲ್ಲಿ ನಡೆದಂತಹ ಪ್ರತಿಕಾರದ ಕೊಲೆಗಳನ್ನ ವಿರೋಧಿಸಿ ಅಲ್ಲಿನ congress ಮುಸ್ಲಿಂ ನಾಯಕರು ಪಕ್ಷಕ್ಕೆ ಸಾಮೂಹಿಕವಾಗಿ ರಾಜೀನಾಮೆಯನ್ನ ನೀಡಿದ್ರು. ಸರಣಿ ಕೊಲೆಗಳು ಮತ್ತೆ ಘರ್ಷಣೆಗಳು karnataka ದ ಕೋಮು ಸೂಕ್ಷ್ಮ ಪ್ರದೇಶದಲ್ಲಿ ಉದ್ವಿಗ್ನ ವಾತಾವರಣವನ್ನ ಸೃಷ್ಟಿ ಮಾಡಿದ್ವು. ಪರಿಸ್ಥಿತಿಗೆ ಬಿಜೆಪಿ ಮತ್ತೆ ಸಂಘ ಪರಿವಾರನೇ ಕಾರಣ ಅಂತ ಸರ್ಕಾರ ಆರೋಪ ಮಾಡಿದ್ರು ಕೂಡ ಆಡಳಿತವು ಸಮಸ್ಯೆಯನ್ನ ನಿಯಂತ್ರಿಸೋದಕ್ಕೆ ಯಾವುದೇ ಗಂಭೀರ ಕ್ರಮಗಳನ್ನ ಕೈಗೊಂಡಿಲ್ಲ ಅಂತ ಕರಾವಳಿಯ ಅಲ್ಪಸಂಖ್ಯಾತರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. siddaramaiah ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟರ ಅವಧಿಯಲ್ಲಿದ್ದಂತಹ ಪ್ರಭಾವಿ ನಾಯಕನ ನೆರಳಿನ ಹಾಗೆ ಕಾಣ್ತಾ ಇದ್ದಾರೆ.
ಬಿಜೆಪಿ ಸರ್ಕಾರದ ಅಸಂವಿಧಾನಿಕ ಮತ್ತೆ ಅಮಾನವೀಯ ಕಾನೂನುಗಳಾದಂಥ ಗೋಹತ್ಯೆ ನಿಷೇಧ, ಹಿಜಾಬ್ ನಿಷೇಧ ಮತ್ತೆ ಮತಾಂತರ ನಿಷೇಧಗಳನ್ನ ಇನ್ನೂ ಕೂಡ ರದ್ದುಗೊಳಿಸಲಾಗಿಲ್ಲ. ದ್ವೇಷ ಭಾಷಣ ಮಾಡುವಂಥ ಮತ್ತೆ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸುವಂತ ಗುಂಪುಗಳನ್ನ ಸರ್ಕಾರ ನಿಯಂತ್ರಿಸಿಲ್ಲ. ಹಿಜಾಬ್ ವಿಷಯ ಸುಪ್ರೀಂ ಕೋರ್ಟ್ ಹೋದಾಗ್ಲೂ ಕೂಡ congress ಸರ್ಕಾರಕ್ಕೆ ಅದನ್ನ ಸರಿಪಡಿಸುವಂತ ಅವಕಾಶ ಇತ್ತು. ಆದ್ರೆ ಅವರು ಅದನ್ನ ಕೈ ಬಿಟ್ಟಿದ್ದಾರೆ ಅಂತ siddaramaiah ಅವರನ್ನ ಗಟ್ಟಿಯಾಗಿ ಬೆಂಬಲಿಸಿದಂತಹ ಕರಾವಳಿಯ ಮುಸ್ಲಿಮರು ಆರೋಪ ಮಾಡಿದ್ದಾರೆ. congress ನ ಮುಸ್ಲಿಂ ನಾಯಕರೇ ದ್ವೇಷ ಹರಡೋರನ್ನ ಶಿಕ್ಷೆ ಮಾಡೋದಕ್ಕೆ ನಮ್ಮ ಸರ್ಕಾರ ಯಾವುದೇ ಗಂಭೀರ ಕ್ರಮಗಳನ್ನ ಕೈಗೊಂಡಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಅಲ್ಲದೆ ಸರ್ಕಾರವು ಅವಸರದಲ್ಲಿ ಸುಳ್ಳು ಸುದ್ದಿ ಮತ್ತೆ ದ್ವೇಷ ಭಾಷಣವನ್ನ ತಡೆಯೋದಕ್ಕೆ ಮಸೂದೆಯನ್ನ ತಂದ್ರು ಸಂಪುಟದ ಸಚಿವರೊಂದಿಗೆ ಸಮಾಲೋಚನೆ ನಡೆಸದ ಕಾರಣ ಅದನ್ನ ತಡೆ ಹಿಡಿಯಲ್ಪಟ್ಟಿದೆ. ಈ ವಿಷಯಗಳಲ್ಲಿ ಕೆಲಸ ಮಾಡುವಂತಹ ಗುಂಪುಗಳೊಂದಿಗೆ ಸಮಾಲೋಚನೆಯನ್ನ ನಡೆಸದೆ ಸರ್ಕಾರವು ಕಾಯ್ದೆಗಳನ್ನ ತರ್ತಾ ಇದೆ ಅಂತ ಅಲ್ಟರ್ನೇಟಿವ್ ಲಾ ಫೋರಂನ ವಿನಯ್ ಕೆ ಶ್ರೀನಿವಾಸ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ದೇವನಹಳ್ಳಿಯಲ್ಲಿ ರೈತರ ಭೂಮಿ ಸ್ವಾಧೀನಪಡಿಸಿಕೊಳ್ಳುವಂತಹ ವಿಷಯದಲ್ಲಿ ಈ ಹಿಂದಿನ ಬಿಜೆಪಿ ಸರ್ಕಾರಕ್ಕೂ ಮತ್ತೆ ಈ ಸರ್ಕಾರಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ರೈತರು, ಸಾಮಾಜಿಕ ಹೋರಾಟಗಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವಿಪಕ್ಷದಲ್ಲಿದ್ದಾಗ ಈ ಭೂ ಸ್ವಾಧೀನವನ್ನ ವಿರೋಧ ಮಾಡಿದಂತ siddaramaiah ನವರ ಸರ್ಕಾರನೇ ಈಗ ಮುಂದೆ ನಿಂತು ಭೂಮಿಯನ್ನ ರೈತರಿಂದ ಕಿತ್ಕೊಳ್ತಾ ಇದೆ. ಈ ಸರ್ಕಾರದ ಬಗ್ಗೆ congress ಅನ್ನ ಮತ್ತೆ siddaramaiah ಅವರನ್ನ ಬೆಂಬಲಿಸಿ ಮತ ಹಾಕದವರಿಗಿರುವಂತಹ ದೊಡ್ಡ ತಕರಾರಿದು. ಇನ್ನು ಈ ಸರ್ಕಾರದ ಬಗ್ಗೆ congress ಅನ್ನ ಮತ್ತೆ siddaramaiah ಅವರನ್ನ ಬೆಂಬಲಿಸಿ ಮತ ಹಾಕಿದವರಿಗಿರುವಂತಹ ದೊಡ್ಡ ತಕರಾರು ಏನು ಅಂತಂದ್ರೆ, ಈ ಸರ್ಕಾರದಲ್ಲಿ siddaramaiah ನವರ ಛಾಪು ಇಲ್ಲ. ಹಾಗೆ ಈ ಸರ್ಕಾರ ಈ ಹಿಂದಿನ ಬೊಮ್ಮಾಯಿ ಸರ್ಕಾರದ ಹಾಗೆ ತೀರಾ ದುಷ್ಟ ಹಾಗೆ ಜನವಿರೋಧಿ ಅಂತೂ ಅಲ್ಲ. ಆದ್ರೆ ಜನಪರ ಸರ್ಕಾರವಾಗಿಯೂ ಕೂಡ ಹೇಳ್ಕೊಳ್ಳುವಷ್ಟು ನಿರೀಕ್ಷೆ ಮಾಡಿದಷ್ಟು ಈ ಸರ್ಕಾರ ಯಶಸ್ವಿ ಆಗಿಲ್ಲ. ಕೆಲ ವಿಷಯಗಳಲ್ಲಿ ಈ ಸರ್ಕಾರಕ್ಕೂ ಈ ಹಿಂದಿನ ಸರ್ಕಾರಕ್ಕೂ ವ್ಯತ್ಯಾಸನೇ ಇಲ್ದ ಹಾಗೆ ಆಗಿದೆ. ನಂಬಿಕೆ ಮತ್ತೆ ಭರವಸೆಯನ್ನ ಇಟ್ಟು ಮತ ಹಾಕಿ ಬೆಂಬಲಿಸಿದಂತ ಈ ರಾಜ್ಯದ ಜನರನ್ನ ನಿರಾಶೆಗೊಳಿಸದೇ ಇರದಂತಹ ಕ್ರಮಗಳನ್ನ ಸಿಎಂ siddaramaiah ನವರು ಇನ್ಮೇಲಾದ್ರೂ ತೆಗೆದುಕೊಳ್ಬೇಕಾಗಿದೆ. ತಾವು ಹೇಳಿದಂತ ಐದು ಗ್ಯಾರಂಟಿಗಳನ್ನ siddaramaiah ಅವರು ಜಾರಿ ಮಾಡಿ ತೋರಿಸಿದ್ರು. ಆದ್ರೆ ಸರ್ಕಾರದಲ್ಲಿ siddaramaiah ಅವರ ಜನಪರ ಆಡಳಿತದ ಗ್ಯಾರಂಟಿ ಯಾಕೆ ಕಾಣ್ತಾ ಇಲ್ಲ ಅಂತ ರಾಜ್ಯದ ಜನತೆ ಕೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರ ಕೊಡೋರು ಯಾರು? ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.